ಈ ಸತ್ತಂತ ಈ ಸರ್ಕಾರಕ್ಕೆ ಬಡದು ಎಬ್ಬಿಸುವಂತ ಕೆಲಸವನ್ನ ಮಾಡಕ್ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಅವ್ರಿಗೆ ಪುರುಸೊತ್ತಿಲ್ಲ. ನಮ್ಮ ರೈತರು ಏನ್ ಕೇಳ್ತಾ ಇದ್ದಾರೆ? ನಾವು ಹಗಲಿರುಳು ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿರುವಂತ ಕಬ್ಬಿರ್ಬೋದು, ಮೆಕ್ಕೆಜೋಳ ಇರ್ಬೋದು, ಸೋಯಾಬೀನ್ ಇರ್ಬೋದು, ಹೆಸರು ಇರ್ಬೋದು, ಇವುಗಳ ಬೆಲೆ ಕುಸ್ತಿದೆ, ನಮ್ಗೆ ನ್ಯಾಯವನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ರೈತರು ಕೇಳುತ್ತಿರುವಂತ ಈ ನ್ಯಾಯಸಮ್ಮತವಾಗಿರುವಂತಹ ಬೇಡಿಕೆಗೆ ಸ್ಪಂದನೆ ಮಾಡೋದಕ್ಕೆ ಅವ್ರಿಗೆ ಪುರ್ಸೊತ್ತಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯಗೆ ಬೆಳಗ್ಗೆಯಿಂದ ಸಂಜೆ ಮಠ ಕುರ್ಚಿ ಗಟ್ಟಿ ಹಿಡ್ಕೊಳ್ಳೋದ ಒಂದ್ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಎಲ್ಲಿ ರಾತ್ರಿ ಹೊತ್ತು ಡಿ ಕೆ ಶಿವಕುಮಾರ್ ಕಿತ್ಕೊಂಡು ಹೋಗ್ತಾನಂತ ಅವ್ರಿಗೆ ಚಿಂತೆ ಆಗಿದೆ. ಅದಕ್ಕೆ ಬೆಳಿಗ್ಗೆದ್ದು ಮುಟ್ಟಿ ಮುಟ್ಟಿ ನೋಡ್ಕೊಳ್ತಾರ. ಯಾರಾದ್ರೂ ನೋಡ್ರಿ, ಏಳು ವರ್ಷ ಮುಖ್ಯಮಂತ್ರಿ ಆದವರು ಅತ್ಯಂತ ಹಿರಿಯ ನಾಯಕರು ಸಿದ್ದರಾಮಯ್ಯ. ಅವ್ರ ಬಗ್ಗೆ ನಮ್ಗೆಲ್ಲರಿಗೂ ಕೂಡ ಬಹಳಷ್ಟು ವಿಶ್ವಾಸ ಇದೆ. ಆದ್ರೆ ಅವ್ರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ಏದಿ ಏದಿ ಬಡ್ಕೊಂತಾರ, ನಾನೇ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ. ಯಾರಾದ್ರೂ ಏಳು ವರ್ಷ ಮುಖ್ಯಮಂತ್ರಿಯಾಗಿ ನಲವತ್ತು ವರ್ಷ ರಾಜಕಾರಣ ಮಾಡಿರುವಂತ ಒಬ್ಬ ಮೇಧಾವಿ ರಾಜಕಾರಣಿ ಮಾತನಾಡೋದ ಇದು? ನಿಮಗೆ ನಿಜವಾಗ್ಲೂ ಕೂಡ ಸ್ವಾಭಿಮಾನ ಇದ್ರೆ ಒಂದೇ ಒಂದ್ ಗುಡುಗ್ ಹಾಕ್ರಿ, ನನ್ ತೆಗೆದು ನೋಡ್ರಿ ಅಂತಂದು ಆ ಕುರ್ಚಿ ಎಲ್ಲಿ ಹೋಗುದಿಲ್ಲ. ಆದ್ರೆ ನೀವು ಅದ್ ಮಾಡಾಕ್ತಾ ಇರಿಲ್ಲ. ಮತ್ತು ರಾಹುಲ್ ಗಾಂಧಿ ತಳಗನೆ ಬಗ್ಬೇಕಂತೀರಿ, ಅದಕ್ಕೆ ನಿಮ್ ಕುರ್ಚಿ ಅಳ್ಳಾಡ್ತಾ ಇದೆ. ಅವ್ರಿಗೆ ಪುರ್ಸೊತ್ತಿಲ್ಲ, ಡಿ ಕೆ ಶಿವಕುಮಾರ್ಗೂ ಪುರ್ಸೊತ್ತಿಲ್ಲ. ಇನ್ನು ಕೃಷಿ ಸಚಿವರು ಬಹಳ ಗೊಂದಲದಾಗ ಅದಾರ ಇರ್ಪಣ್ಣ, ನೀ ಯಾಕೆ ಅವ್ರಿಗೆ ಇದು ಮಾಡ್ತೀವಿ? ಅವರು ಡಿ ಕೆ ಶಿವಕುಮಾರ್ ಕಡೆ ಹೋಗ್ಬೇಕಾ, ಸಿದ್ದರಾಮಯ್ಯನ ಕಡೆ ಹೋಗ್ಬೇಕಾ? ಡಿ ಕೆ ಶಿವಕುಮಾರ್ ಕಡೆ ಹೋಗ್ಬೇಕಾ, ಸಿದ್ದರಾಮಯ್ಯನ ಕಡೆ ಹೋಗ್ಬೇಕಾ? ಆ ಗೊಂದಲದಾಗ ಅದಾರ ಅವ್ರು. ಮುಂದಿನ ಅವ್ರ ಕುರ್ಚಿ ಅವ್ರು ನೋಡ್ತಾರ, ನೀ ರೈತರನ್ನ ಎಲ್ಲಿ ಕೇಳಕ್ ಸಾಧ್ಯ? ಅವರು ನ್ಯಾಯಸಮ್ಮತವಾಗಿರುವಂತಹ ಈ ರೈತರ ಬ್ಯಾವರಿಗೆ ಬೆಲೆಯನ್ನ ಕೇಳ್ತಾ ಇದ್ದಾರೆ. ರೈತರು ಬ್ಯಾವರಿಗೆ ಬೆಲೆಯನ್ನ ಕೇಳ್ತಾ ಇದ್ದಾರೆ, ಕೊಡಾಕ್ತಾ ಇರಲಿಲ್ಲ ನೀವು. ಇವತ್ತು ಬೆಳೆ ಪರಿಹಾರ ಬಿಡುಗಡೆ ಮಾಡಿದ್ರಿ. ನಮ್ಮ ರಾಜ್ಯದ ರೈತರ ಸಂಖ್ಯೆ ಅರವತ್ತೇಳು ಲಕ್ಷ, ಅರವತ್ತೇಳು ಲಕ್ಷ ರೈತರ ಕುಟುಂಬ ಇದೆ. ನೀವು ಪರಿಹಾರ ಕೊಟ್ಟಿರೋದು ಹದಿನಾಲ್ಕು ಲಕ್ಷ. ಅಂದ್ರ ಇನ್ನ ನಲವತ್ತು ಲಕ್ಷ ಜನ ರೈತರಿಗೆ ಪರಿಹಾರ ತಾವು ಕೊಡ್ಲಿಲ್ಲ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಮಳೆ ವಿಪರೀತ ಬಂದಿದೆ, ಎರಡು ವರ್ಷ ಬಂದಿದೆ. ಕಳೆದ ವರ್ಷ ಅಂತೂ ನೀವು ಕೊಡ್ಲಿಲ್ಲ, ಈ ವರ್ಷವೂ ಕೂಡ ಎಲ್ಲ ರೈತರಿಗೆ ಮುಟ್ಟಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಲೆನಾಡು ಪ್ರದೇಶದಲ್ಲಿ, ಅದು ಹಿರೇಕೆರೂರು ಇರ್ಬೋದು, ಬ್ಯಾಡಗಿ ಇರ್ಬೋದು, ಹಾನಗಲ್ ಇರ್ಬೋದು, ಶಿಗ್ಗಾಂವ್ ಇರ್ಬೋದು, ಈ ಭಾಗದಲ್ಲಿ ಗೋವಿಂಜೋಳ ಸಂಪೂರ್ಣವಾಗಿ ನಷ್ಟ ಆಗಿದೆ. ಆದ್ರೆ ನಿಮ್ಮ ಸಮೀಕ್ಷೆ ಸರಿಯಾಗಿಲ್ಲ. ನಾನು ಪತ್ರ ಬರೆದಿದ್ದೆ ಸಿದ್ದರಾಮಯ್ಯ ಅವ್ರಿಗೆ, ನಿಮ್ಮ ಸಮೀಕ್ಷೆ ಸರಿಯಾಗಿಲ್ಲ. ಎಲ್ಲ ತಾಲೂಕಿನಲ್ಲಿ ಹತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಇವತ್ತು ನಷ್ಟ ಆಗಿದೆ ಅಂತ ಯಾವ ಅಧಿಕಾರಿನೂ ತೋರಿಸಿಲ್ಲ, ಯಾವ ಅಧಿಕಾರಿನೂ ತೋರಿಸಿಲ್ಲ.
ನಾನು ಹೇಳ್ತೀನಿ, ಕೃಷಿ ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ, ಇಲ್ಲಿಯ ಡಿ ಸಿಗೆ ಬಂದು ನೋಡ್ರಿ ರೈತರ ಹೊಲ, ಬಂದು ನೋಡ್ರಿ ಎಷ್ಟು ನುಕ್ಸಾನ್ ಆಗಿದೆ ಅಂತ. ನಿಮ್ಮ ಏರ್ ಕಂಡೀಷನ್ ಆಫೀಸ್ನಲ್ಲಿ ಕುಂತು ಆಡಳಿತವನ್ನ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಬಿಸಿಲು, ಗಾಳಿ, ಮಳೆಯನ್ನ ತಡ್ಕೊಂಡು ಬೆವರು ಸುರಿಸಿ ದುಡಿದಿರುವಂತ ರೈತರ ಹೊಲಕ್ಕೆ ಬರ್ರಿ, ಅಲ್ಲಿ ನೋಡ್ರಿ ಏನಾಗಿದೆ ಅಂತ. ಅದನ್ನ ಮಾಡಕ್ ಇರಲಿಲ್ಲ ನೀವು. ಮುಖ್ಯಮಂತ್ರಿ ಅಲ್ಲಿ ಬೆಂಗಳೂರಿನ ಎ ಸಿ ಕಚೇರಿ ಕುಂದಿರ್ತಾರ, ಇವ್ರು ಇಲ್ಲಿ ಹಾವೇರಿ ಎ ಸಿ ಕಚೇರಿಯಲ್ಲಿ ಕುಂದಿರ್ತಾರ. ಸಮಸ್ಯೆನ ಚರ್ಚೆ ಮಾಡಿದ್ರೆ ಪರಿಹಾರ ಸಿಗುದಿಲ್ಲ. ಸಮಸ್ಯೆ ಜೊತೆಗೆ ಜೀವನ ಯಾರು ಮಾಡಿದ್ದಾರೆ ಅವರನ್ನ ಕಂಡು ಮಾತಾಡಿಸಿದ್ರೆ ಮಾತ್ರ ಸಿಗ್ತದೆ. ರೈತರು ಸಮಸ್ಯೆ ಜೊತೆಗೆ ಜೀವನ ಮಾಡ್ತಾ ಇದ್ದಾರೆ. ನೀವು ಏರ್ ಕಂಡೀಷನ್ ರೂಮ್ ನಲ್ಲಿ ಕೂತ್ಕೊಂಡು ಸಮಸ್ಯೆ ಚರ್ಚೆ ಮಾಡ್ತೀರಿ. ಅದಕ್ಕಾಗಿಯೇ ನ್ಯಾಯ ಸಿಗಕ್ ಸಾಧ್ಯ ಇಲ್ಲ. ಕಬ್ಬಿನ ಹೋರಾಟ ಆಯ್ತು, ಹೋರಾಟ ಇರುವಂತ ಅವಶ್ಯಕತೆ ಇರಲಿಲ್ಲ, ನೀವು ಮಲ್ಕೊಂಡಿದ್ರಿ. ಆದ್ರಿಂದ ಇವತ್ತು ಹೋರಾಟವನ್ನ ಮಾಡ್ಬೇಕಾಯ್ತು. ಎಷ್ಟೊಂದು ನುಕ್ಸಾನ್ ಆಗಿದೆ, ಕಬ್ಬು ಎಷ್ಟು ಒಣಗಿ ಹೋಯ್ತು. ಸುಮಾರು ಒಂದು ತಿಂಗಳ ಹೋರಾಟದಲ್ಲಿ ಎಷ್ಟೊಂದು ಕಬ್ಬು ಒಣಗಿ ಹೋಯ್ತು. ಅದನ್ನು ಕೊಡೋ ಲೆಕ್ಕ ಕೊಡೋರು ಯಾರು? ಅದೇ ರೀತಿ ಈಗ ಮೆಕ್ಕೆಜೋಳದ ಹೋರಾಟ ಬಂದಿದೆ. ನಮ್ಮ ಹೋರಾಟ ಪ್ರಾರಂಭ ಆದ ತಕ್ಷಣನೇ ಮುಖ್ಯಮಂತ್ರಿ ಒಂದು ಮೀಟಿಂಗ್ ಮಾಡಿ ನಾ ಆದೇಶ ಕೊಟ್ಟಿದ್ದೇನೆ ಖರೀದಿ ಮಾಡೋದಕ್ಕೆ, ಖರೀದಿ ಕೇಂದ್ರ ಸರ್ವ್ ಮಾಡೋದಕ್ಕೆ. ಹತ್ತು ದಿವಸ ಆಯ್ತು ಇವತ್ತಿಗೆ, ಹತ್ತು ದಿವಸ ಆಯ್ತು, ಎಲ್ಲಿನೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಣ್ಣ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಿಲ್ಲ. ಇವತ್ತು ಮಾತಿಗೆ ಇವತ್ತು ಈ ಸರ್ಕಾರ ತಪ್ಪಿದೆ. ಮುಖ್ಯಮಂತ್ರಿಗಳೇ ಸ್ವಂತ ಹೇಳಿದ್ರು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೇವೆ ಅಂತ, ಅದನ್ನ ಮಾಡಿಲ್ಲ. ಮಾತಿಗೆ ತಪ್ಪಿದಂತಹ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತ ನಾನು ಈ ಸಂದರ್ಭದಾಗ ಇಚ್ಛೆ ಪಡ್ತೇನೆ. ಇವತ್ತು ಬೆಂಬಲ ಬೆಲೆ ಘೋಷಣೆಯ ಪ್ರಕಾರ ಅದಕ್ಕಿಂತ ಕೈಯಲ್ಲಿ ಹಾಕಿಕೊಡ್ಬೇಕು ಅಂತ ಹೇಳಿ ರೈತರ ಒಂದು ಬೇಡಿಕೆ ಇದೆ, ಅದನ್ನು ಕೂಡ ಮಾಡಕ್ತಾ ಇರಲಿಲ್ಲ ನೀವು. ಬೆಳೆ ಪರಿಹಾರ ಸರಿಯಾಗಿ ಸಮೀಕ್ಷೆ ಮಾಡಲಿಲ್ಲ, ಸರಿಯಾಗಿ ಮುಟ್ಟಿಲ್ಲ. ಇವತ್ತು ನಾನು ಇಷ್ಟೇ ಹೇಳಿ ಬಯಸ್ತೇನೆ, ರೈತರು ಕೇಳುವಂತಹ ನ್ಯಾಯಸಮ್ಮತ ಬೇಡಿಕೆಯನ್ನ ಕೂಡಲೇ ಈಡೇರಿಸಬೇಕು. ಇಲ್ಲದಿದ್ದರೆ ಇವತ್ತು ಉಗ್ರವಾದ ಹೋರಾಟವನ್ನ ಈ ಸರ್ಕಾರ ವಿರುದ್ಧ ನಾವೆಲ್ಲರೂ ಸೇರಿ ಮಾಡ್ಬೇಕಾಗುತ್ತೆ ಅನ್ನುವಂತ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವು ಯಾರನ್ನಾದ್ರೂ ಎದುರು ಹಾಕೊಳ್ರಿ, ರೈತರನ್ನ ಮಾತ್ರ ಎದುರು ಹಾಕೋಬೇಡಿ ಸಿದ್ದರಾಮಯ್ಯ ಅವರೇ, ರೈತರು ಮಾತ್ರ ಎದುರು ಹಾಕೋಬೇಡಿ. ಇದು ಎಚ್ಚರಿಕೆಯನ್ನು ನಾನು ಕೊಡಕ್ಕೆ ಇಚ್ಛೆ ಪಡ್ತೇನೆ ನಿಮ್ಗೆ. ರೈತರನ್ನ ಎದುರಿಗೆ ಹಾಕೊಂಡ್ರೆ ನಿಮ್ಗೆ ನಿಮ್ಮ ಸರ್ಕಾರಕ್ಕೆ ಎಂದೂ ಕೂಡ ಉಳಿಗಾಲ ಉಳಿಯೋದಿಲ್ಲ ಅನ್ನುವಂತ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಅದೇ ರೀತಿ ಇವತ್ತು ನಮ್ಮ ದಲಿತ ಬಾಂಧವರು, ರೈತ ವಿರೋಧಿ ಸರ್ಕಾರ, ಇನ್ನೊಂದ್ ಕಡೆ ದಲಿತ ವಿರೋಧಿ ಸರ್ಕಾರ, ಬಡವರು ಕೂಲಿ ಮಾಡ್ಕೊಂಡು ತಿನ್ನುವಂತಹ ದಲಿತರಿಗೆ ಇವತ್ತು ಅನ್ಯಾಯವನ್ನ ಈ ಸರ್ಕಾರ ಮಾಡಿದೆ. S C P T S P ಹಣ ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ನಲವತ್ತು ನಾಲ್ಕು ಸಾವಿರ ಕೋಟಿ ದಲಿತರ ಹಣವನ್ನ ಇವತ್ತು ನೀವು ಗ್ಯಾರಂಟಿಗೆ ಬಳಕೆಯನ್ನ ಮಾಡಿದಿರಿ. ದಲಿತರಿಗೆ ಅನ್ಯಾಯವನ್ನ ಮಾಡಿದಿರಿ. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ತಾವು ಅನ್ಯಾಯವನ್ನ ಮಾಡಿದ್ದೀರಿ. ಹೇಳ್ತೀರಿ ನಾವು ದಲಿತರ ಉದ್ಧಾರಕರು ಅಂತ. ವಾಲ್ಮೀಕಿ ನಿಗಮದಲ್ಲಿ ಇವತ್ತು ಎಂಬತ್ತು ಕೋಟಿಗಿಂತ ಹೆಚ್ಚು ಅವ್ಯವಹಾರ ಆಯ್ತು, ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರಿ. S C P T S P ಹಣ ಎಲ್ಲಾ ನಿಗಮದಲ್ಲಿ ದುಡ್ಡು ಹೊಡಿತಾ ಇದ್ದಾರೆ, ಕಣ್ಣು ಮುಚ್ಕೊಂಡು ಕೂತಿದ್ದೀರಿ. ನೀವು ಯಾರ ಪರವಾಗಿದ್ದೀರಿ? ದಲಿತ ವಿರೋಧಿ, ರೈತ ವಿರೋಧಿ, ಅದರ ಜೊತೆಗೆ ಬಡವರ ವಿರೋಧಿ ಸರ್ಕಾರ. ಬಡವರಿಗಾಗಿರುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ನಿಲ್ಲಿಸಿದ್ದಾರೆ. ವಿಶೇಷವಾಗಿ ಹಿಂದುಳಿದ ವರ್ಗದ ಬಡವರಿಗಾಗಿರುವಂತಹ ಕಾರ್ಯಕ್ರಮ ನಾಲ್ಕುನೂರ ನಲವತ್ತೊಂದು ಕೋಟಿ ಬಿಡುಗಡೆ ಆಗಿತ್ತು. ಆದರೆ ಜನಗಣತಿಯ ಸಲುವಾಗಿ ನಾಲ್ಕುನೂರು ಕೋಟಿನ ಜನಗಣತಿಗೆ ಕೊಟ್ಟು ಇವತ್ತು ಹಿಂದುಳಿದ ವರ್ಗಕ್ಕೆ ಒಂದು ನಯಾ ಪೈಸೆ ಇಲ್ಲಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ನಾನು ಹಿಂದುಳಿದ ವರ್ಗದ ನಾನು ನಾಯಕ, ಅಹಿಂದ ನಾಯಕ. ಅಹಿಂದ ನಾಯಕನ ಕೊಡುಗೆ ಈ ವರ್ಷ ಬಜೆಟ್ ನಲ್ಲಿ ಅಹಿಂದ ಸಮುದಾಯಗಳಿಗೆ ದೊಡ್ಡ ಸೊನ್ನೆ. ರೈತರ ವಿರೋಧಿ, ದಲಿತರ ವಿರೋಧಿ, ಬಡವರ ವಿರೋಧಿ, ಹಿಂದೂ ವರ್ಗದ ವಿರೋಧಿ. ಬಂಧುಗಳೇ, ನಮ್ಮ ಸರ್ಕಾರ ಐತಿ. ಮಳೆ ಬಂದಾಗ ನಾವೆಲ್ಲ ಜಿಲ್ಲೆಗೆ ನಮ್ಮ ಸಚಿವರು ಹೋಗಿದ್ರು, ನಾವು ಹೋಗಿದ್ವಿ. ಇಷ್ಟು ದೊಡ್ಡ ಮಳೆ ಬಂದಿದೆ, ಬೆಳೆ ಹಾನಿಯಾಗಿದೆ, ಯಾವ್ದಾರ ಸಚಿವರು ಬಂದು ಯಾವ್ದಾರ ಹೊಲಕ್ಕೆ ಬಂದಾರ, ನೋಡಿದಾರ? ವೈಮಾನಿಕ ಸಮೀಕ್ಷೆ ಮಾಡಿದ್ರು ಕಂದಾಯ ಸಚಿವರು. ಯಾಕೆ ಕಂದಾಯ ಸಚಿವರು ಬರಕ್ಕೇನಪ್ಪ? ಉತ್ತರ ಕರ್ನಾಟಕ ನಮ್ಮ ಕರ್ನಾಟಕದಲ್ಲಿ ಐತಿ ಇಲ್ಲ, ಬರೀ ಬೆಂಗಳೂರಿನಲ್ಲಿ ಕುಂತು ಆಡಳಿತ ಮಾಡೋದಕ್ಕಿದೆಯಾ? ಯಾಕೆ ಬರ್ಲಿಲ್ಲ? ಇಲ್ಲಿ ಬಂದು ನೋಡಿದ್ರೆ ರೈತರ ಕಷ್ಟ ನಿಮ್ಗೆ ಗೊತ್ತಾಗ್ತಿತ್ತು. ನಾವು ಎರಡು ಪಟ್ಟು ಆರ್ ಸಾವಿರದ ಮುನ್ನೂರು ಇದ್ದಾಗ ಎನ್ ಡಿ ಆರ್ ಎಫ್, ಈಗ ಮತ್ತೆ ರೇಟ್ ಹೆಚ್ಚು ಮಾಡಿದ್ದಾರೆ, ಈಗ ಎಂಟ್ ಸಾವಿರದ ಐದ್ನೂರು ಮಾಡಿದ್ದಾರೆ. ಇಡೀ ಹನ್ನೊಂದು ಹನ್ನೆರಡು ವರ್ಷದಲ್ಲಿ ಮೂರು ಬಾರಿ ಬೆಳೆ ನಷ್ಟ ಪರಿಹಾರವನ್ನ ಮೂರು ಬಾರಿ ಹೆಚ್ಚಿಗೆ ಮಾಡಿರುವಂತಹದ್ದು ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ, ಮೂರು ಬಾರಿ. ಅಷ್ಟೇ ಅಲ್ಲ, ಈಗ ಕಳೆದ ಎರಡ್ ಸಾವಿರ ಹತ್ತೊಂಬತ್ತರಿಂದ ಇವತ್ತು ಎರಡ್ ಸಾವಿರ ಇಪ್ಪತ್ತಾರು ವರ್ಷದಿಂದ ಇವತ್ತು ರೈತ ಸನ್ಮಾನ ಯೋಜನೆಯನ್ನ ನಿರಂತರವಾಗಿ ಇಡೀ ಭಾರತ ದೇಶದ ಅರವತ್ತು ಕೋಟಿ ರೈತರಿಗೆ ಇವತ್ತು ಹಣ ಸಂದಾಯ ಮಾಡ್ತಿರುವಂತಹ ಕೆಲಸವನ್ನ ಮಾಡಿರುವಂತಹದ್ದು ನರೇಂದ್ರ ಮೋದಿ ಅವರ ಸರ್ಕಾರ. ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ರು. ಹಿಂಗೆ ಮಳೆ ಬಂದು ಪ್ರವಾಹ ಆಯ್ತು, ಅವ್ರು ಒಬ್ಬರೇ ಇದ್ರು, ಸಚಿವ ಸಂಪುಟ ಸದಸ್ಯರಿರ್ಲಿಲ್ಲ. ನನ್ನನ್ನ ಕರ್ಕೊಂಡು ಎಲ್ಲ ಕಡೆ ಓಡಾಡಿದ್ರು. ಅಷ್ಟೇ ಅಲ್ಲ, ಅರವತ್ತೇಳು ಹೊಸ ಗ್ರಾಮಗಳ ನಿರ್ಮಾಣ, ಶಾಶ್ವತ ಪರಿಹಾರ ಅರವತ್ತೇಳು ಗ್ರಾಮಗಳ ನಿರ್ಮಾಣ ಮಾಡಿದ್ರು. ಮಳೆ ಬಿದ್ದಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ರು. ಈಗ ಈ ಸರ್ಕಾರ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಐದು ಲಕ್ಷ ರೂಪಾಯಿ ಮನೆ ಇಲ್ಲ.
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆಯನ್ನು ಯಾರು ಕೂಡ ತಗೊಳಕ್ತಾ ಇರಲಿಲ್ಲ. ಯಾಕಂದ್ರೆ ಐದು ಲಕ್ಷ ರೂಪಾಯಿ ಮನೆ ಯಡಿಯೂರಪ್ಪ ಕಾಲದಲ್ಲಿ ಕೊಟ್ಟಿದ್ದೆ, ಈ ಸರ್ಕಾರ ಸಂಪೂರ್ಣವಾಗಿ ನಿಲ್ಲಿಸಿದೆ. ಹತ್ತು ಎಚ್ ಪಿ ವರೆಗೂ ಪುಕ್ಕಟ್ಟೆ ಪವರ್ ಕೊಟ್ಟಿದ್ದು ನಮ್ಮ ನಾಯಕರಾದಂತ ಯಡಿಯೂರಪ್ಪನವರು. ಕೃಷಿ ಸನ್ಮಾನ ಯೋಜನೆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರು ಆರ್ ಸಾವಿರ ಕೊಟ್ರೆ ನಮ್ಮ ಸರ್ಕಾರ ನಾಲ್ಕು ಸಾವಿರ ಕೊಡ್ತಿತ್ತು, ಯಡಿಯೂರಪ್ಪ ಸರ್ಕಾರ ನಾಲ್ಕು ಸಾವಿರ ಕೊಡ್ತಿತ್ತು, ನಾಲ್ಕು ಸಾವಿರ ಕೊಡ್ತಿದ್ವಿ. ತಡಿಯಮ್ಮ, ಸರಿಯಾಗಿ ಕೇಳಿಸ್ಕೊ. ನರೇಂದ್ರ ಮೋದಿ ಸರ್ಕಾರ ಆರ್ ಸಾವಿರ ಕೊಡ್ತಿತ್ತು, ಯಡಿಯೂರಪ್ಪ ಅವ್ರು ನಾಲ್ಕು ಸಾವಿರ ಕೊಡ್ತಿದ್ರು, ನಾನು ಕೂಡ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದೆ. ಈ ಸಿದ್ದರಾಮಯ್ಯ ಬಂದ್ಮೇಲೆ ಆ ನಾಲ್ಕು ಸಾವಿರ ರೂಪಾಯಿನ ತೆಗೆದು ಹಾಕಿದ್ರು. ಪೆಟ್ರೋಲ್, ಡೀಸೆಲ್, ಕಂದಾಯದ ಎಲ್ಲ ಎಲ್ಲ ಇದರಲ್ಲಿ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡಿದ್ದಾರೆ. ಬಂಧುಗಳೇ, ಇವತ್ತು ಎರಡು ವರ್ಷದಲ್ಲಿ ಒಂದು ಲಕ್ಷ ಕೋಟಿ ಹೆಚ್ಚುವರಿ ತೆರಿಗೆ ಈ ರಾಜ್ಯ ಸರ್ಕಾರ ಮಾಡಿದೆ. ಒಂದೂವರೆ ಲಕ್ಷ ಕೋಟಿ, ಮೂರುವರೆ ಲಕ್ಷ ಹೊಸ ಸಾಲ ಮಾಡಿದೆ, ಒಂದು ಲಕ್ಷ ಹೆಚ್ಚುವರಿ ಇವತ್ತು ತೆರಿಗೆಯನ್ನ ವಸೂಲು ಮಾಡಿದೆ ನಿಮ್ಮೆಲ್ಲ ಪ್ರತಿಯೊಬ್ಬರ ಮೇಲೆ, ಎಲ್ಲ ರೈತರ ಮೇಲೆ ವಸೂಲಾಗಿದೆ. ನೀವು ಪೆಟ್ರೋಲ್ ಡೀಸೆಲ್ ಉಪಯೋಗ ಮಾಡ್ತಿರಿಲ್ಲ, ಗೊಬ್ಬರ ಬೀಜ ಉಪಯೋಗ ಮಾಡ್ತಿರಿಲ್ಲ, ಕಂದಾಯದಲ್ಲಿ ನಿಮ್ಮ ಕಾಗದ ಪತ್ರ ಮಾಡಿಸ್ತಿರಿಲ್ಲ, ರೈತರಿಂದನೇ ವಸೂಲು ಮಾಡಿರುವಂತ, ರೈತರಿಂದ ವಸೂಲು ಮಾಡಿರುವಂತ ಹಣವನ್ನ ರೈತರಿಗೆ ಕೊಡಕ್ಕೆ ಇವತ್ತಿನ ಮುಂದೆ ನೋಡ್ತಾರೆ. ಆವರ್ತ ನಿಧಿ ಸಂಪೂರ್ಣವಾಗಿ ಜೀರೋ ಆಗಿದೆ. ನಮ್ಮ ಕಾಲದಲ್ಲಿ ಎರಡ್ ಸಾವಿರ ಕೋಟಿ ರೂಪಾಯಿ ಆವರ್ತ ನಿಧಿಯನ್ನ ರೈತರ ಸಂಕಷ್ಟಕ್ಕಾಗಿ ನಾವು ಇಟ್ಟಿದ್ವಿ. ಇವತ್ತಿಲ್ಲ, ಆವರ್ತ ನಿಧಿ ಇಲ್ಲ. ಇವತ್ತು ಗೋಂಜಾಳ ತಗೊಳ್ರಿ, ಗೋಂಜಾಳದಿಂದ ತಯಾರಾಗುವಂತ ಎಲ್ಲ ಪದಾರ್ಥ ಅತಿ ಹೆಚ್ಚು ಬೆಳೆದಿರುವಂತದ್ದು ಗೋವಿಂಜಾಳ. ಐವತ್ತು ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಇವತ್ತು ರಾಜ್ಯದಲ್ಲಿ ಬೆಳೆದಿದೆ. ಇದು ಎಥನಾಲ್ಗೆ ಹೋಗುತ್ತೆ, ಫೀಡ್ಸ್ಗೆ ಹೋಗುತ್ತೆ, ಎಲ್ಲೆಲ್ಲಿ ಏನೇನು ತಯಾರಾಗುತ್ತೆ ಅದಕ್ಕೆಲ್ಲ ಟ್ಯಾಕ್ಸು ಸರ್ಕಾರಕ್ಕೆ ಹೋಗುತ್ತೆ. ಕನಿಷ್ಠ ಇವತ್ತು ಸರ್ಕಾರಕ್ಕೆ ನಲವತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು ತೆರಿಗೆ ಗೋವಿಂಜಾಳದಿಂದ ತಯಾರಾಗಿರುವಂತಹ ವಸ್ತುಗಳಿಂದ ಹೋಗುತ್ತೆ, ಗೋವಿಂಜಾಳದಿಂದ ತಯಾರಾಗಿರುವ ವಸ್ತುಗಳಿಂದ ಹೋಗುತ್ತೆ. ಅದರಲ್ಲಿ ಒಂದು ಐದ್ ಸಾವಿರ ಕೋಟಿ ರೂಪಾಯಿ ನೀವು ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತಂದ್ರೆ ಇವ್ರು ಕೊಡಾಕ್ತಾ ಇರಲಿಲ್ಲ. ರೈತರಿಗೆ ಸುಳ್ಳು ಹೇಳಿದ್ದಾರೆ, ರೈತರಿಗೆ ಮೋಸವನ್ನ ಮಾಡಿದ್ದಾರೆ. ನಾನಿದ್ದಾಗ ಮುಖ್ಯಮಂತ್ರಿಯಾಗಿ ನನ್ನ ಮೊದಲನೇ ಆದೇಶ ರೈತರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ರೈತರಿಗೆ ಸಹಾಯ ಆಗಲಿ ಅಂತೇಳಿ ರೈತರ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನ ಪ್ರಾರಂಭ ಮಾಡಿದ್ವಿ. ಅದು ಎಂಟನೇತದಿಂದ ಪಿ ಜಿವರೆಗೂ ಕಲ್ತಂತ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಿದ್ವಿ. ರೈತರ ಮಕ್ಕಳಿಗೆ ಜಾತಿ ನೋಡ್ತಿರ್ಲಿಲ್ಲ, ಆದಾಯ ನೋಡ್ತಿರ್ಲಿಲ್ಲ, ಎಲ್ಲ ರೈತರಿಗೂ ಕೂಡ ಅರವತ್ತೇಳು ಲಕ್ಷ ಕುಟುಂಬಕ್ಕೆ ಕೊಡ್ತಾ ಇದ್ವಿ. ಅದನ್ನ ಸಂಪೂರ್ಣವಾಗಿ ನಿಲ್ಸಾಕಿದ್ದಾರೆ. ನಾವು ಡೀಸೆಲ್ ಸಬ್ಸಿಡಿ ಕೊಡ್ತಾ ಇದ್ವಿ, ಅದನ್ನ ನಿಲ್ಸಾಕಿದ್ದಾರೆ. ಬೀಜ ಗೊಬ್ಬರಕ್ಕೆ ಸಹಾಯಧನವನ್ನ ಕೊಡ್ತಾ ಇದ್ವಿ, ಪ್ರೋತ್ಸಾಹ ಧನವನ್ನ ಕೊಡ್ತಾ ಇದ್ವಿ, ಅದನ್ನ ನಿಲ್ಸಾಕಿದ್ದಾರೆ. ಸಾವಯವ ಕೃಷಿಗೆ ಒಂದ್ ಎಕರೆಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ, ಅದನ್ನ ನಿಲ್ಸಾಕಿದ್ದಾರೆ. ಹೀಗೆ ರೈತರ ವಿರೋಧಿ ಸರ್ಕಾರ ಇವತ್ತು ಇದೆ. ರೈತರು ಇವ್ರ ಕಣ್ಣಿಗೆ ಕಾಣೋದಿಲ್ಲ. ಬಂಧುಗಳೇ, ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವ್ರು ಏನ್ ತಿಳ್ಕೊಂಡಿದ್ದಾರೆ ಅಂತಂದ್ರೆ, ನಾವು ಆಡಿದ್ದ ಆಟ ಅಂತ ತಿಳ್ಕೊಂಡಿದ್ದಾರೆ, ನಾವ್ ಏನ್ ಮಾಡಿದ್ರು ನಡೀತಿದೆ ಅಂತ ತಿಳ್ಕೊಂಡಿದ್ದಾರೆ. ನಾನು ಒಂದು ಎಚ್ಚರಿಕೆಯನ್ನು ಈ ರಾಜ್ಯ ಸರ್ಕಾರಕ್ಕೆ ಕೊಡಕ್ಕೆ ಇಚ್ಛೆ ಪಡ್ತೇನೆ. ರೈತರು, ಕೂಲಿಕಾರರು, ಬಡವರು, ಸಾಮಾನ್ಯ ಜನರು ನಿಮ್ಮ ಆಟವನ್ನ ನೋಡ್ತಾ ಇದ್ದಾರೆ. ನಿಮ್ಮನ್ನ ಬಹಳ ದಿವಸ ಸುಮ್ಮನೆ ಇರೋದಿಲ್ಲ. ಇದಕ್ಕೆ ತಕ್ಕ ಪಾಠವನ್ನ ಈ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರು ಇವತ್ತು ನಮ್ಮ ರೈತ ಬಾಂಧವರು ಕಲಿಸೇ ಕಲಿಸ್ತಾರೆ. ಆ ಎಚ್ಚರಿಕೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಭಾರತೀಯ ಜನತಾ ಪಕ್ಷ ಯಾವಾಗ್ಲೂ ಕೂಡ ರೈತರ ಪರವಾಗಿರುವಂತಹ ಪಕ್ಷ, ರೈತರಿಗಾಗಿ ಕೆಲಸ ಮಾಡಿರುವಂತಹ ಪಕ್ಷ. ಇವತ್ತು ನಮ್ಮ ರೈತ ಸಂಘದ ಮಿತ್ರರು, ಸೋದರರು ಹೋರಾಟವನ್ನ ಮಾಡ್ತಾರೆ. ಎಲ್ಲ ಹೋರಾಟದಲ್ಲಿ ನಾವು ಬೆಂಬಲವನ್ನ ಕೊಟ್ಟಿದ್ದೇವೆ, ಮುಂದೂ ಕೂಡ ಸಂಪೂರ್ಣವಾದ ಬೆಂಬಲವನ್ನ ಕೊಡ್ತೇವೆ. ಯಾಕಂದ್ರೆ ರೈತ ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಅದು ಎಲ್ಲಾ ಪಕ್ಷಗಳು ರೈತನಿಗೆ ಸೇರಿದ, ಎಲ್ಲಾ ಪಕ್ಷಗಳು ರೈತನಿಗೆ ಸೇರಿದ್ದಾವೆ. ಈ ಧ್ಯೇಯನ ಇಟ್ಕೊಂಡು ನಾವೆಲ್ಲ ಕೆಲಸವನ್ನ ಮಾಡ್ಬೇಕು. ಮತ್ತೊಮ್ಮೆ ರೈತರ ಪರ ಸರ್ಕಾರ ಈ ರಾಜ್ಯದಲ್ಲಿ ಬರಬೇಕು. ಮತ್ತೊಮ್ಮೆ ರೈತರಿಗೆ ರೈತರ ಮುಖದಲ್ಲಿ ನಗು ಬರ್ಬೇಕಾದ್ರೆ ಈ ಸರ್ಕಾರವನ್ನ ಕಿತ್ತೊಗಿಬೇಕು, ರೈತ ವಿರೋಧಿ ಸರ್ಕಾರವನ್ನ ನಾವು ಕಿತ್ತೊಗಿಬೇಕು. ಅಲ್ಲಿವರೆಗೂ ನಿರಂತರವಾದ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ಬೇಕು ಬಂಧುಗಳೇ. ಈಗಿನ್ನ ಪ್ರಾರಂಭ ಆಗಿದೆ ಈ ಹೋರಾಟ, ಇದು ನಿತ್ಯ ನಿರಂತರವಾಗಿ ನಡೀತದೆ. ಹಳ್ಳಿ ಹಳ್ಳಿಗೆ ಉಟ್ಕೊಂಡು ಹೋಗ್ತೇವೆ ನಾವು, ಹಳ್ಳಿ ಹಳ್ಳಿಯಲ್ಲಿ ರೈತರ ಹೋರಾಟವನ್ನ ನಾವು ತೆಗೆದುಕೊಂಡು ಹೋಗ್ತೇವೆ. ವಿಧಾನಸಭೆಯಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಿಧಾನಸಭೆಯ ಪ್ರಾರಂಭ ಆಗ್ತದೆ ಎಂಟನೇ ತಾರೀಕು. ನಾನು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಹೇಳಿದ್ದೇನೆ, ಮೆಕ್ಕೆಜೋಳ ಖರೀದಿಯನ್ನ ಪ್ರಾರಂಭ ಮಾಡೋವರೆಗೂ ನೀವು ಯಾವುದೇ ಕಲಾಪವನ್ನ ಮಾಡೋದಕ್ಕೆ ಅಲ್ಲಿ ಬಿಡಬಾರ್ದು ಅನ್ನುವಂತ ಮಾತನ್ನ ನಾನು ಹೇಳಿದ್ದೇನೆ. ರೈತರ ವಿಚಾರಗಳ ಮೇಲೆ ಚರ್ಚೆ ಆಗ್ಬೇಕು, ರೈತರ ಸಮಸ್ಯೆಗಳ ಚರ್ಚೆ ಆಗ್ಬೇಕು, ಅಲ್ಲಿ ಪರಿಹಾರ ಸಿಗಬೇಕು. ಅಲ್ಲಿವರೆಗೂ ನೀವು ಬೇರೆ ಯಾವ ಕಲಾಪಕ್ಕೂ ಅವಕಾಶವನ್ನ ಮಾಡಿಕೊಡ್ಬೇಡಿ. ಈಗ ಈ ಬೆಳಗಾವಿ ವಿಧಾನಸಭಾ ಈ ಬೆಳಗಾವಿ ವಿಧಾನಸಭಾ ಅಧಿವೇಶನ ರೈತರಿಗಾಗಿ ಮೀಸಲು ಇಡ್ಬೇಕನ್ನುವಂತ ಮಾತನ್ನ ನಾನು ಈ ಸಂದರ್ಭದಾಗ ಹೇಳಿ, ಇವತ್ತು ತಾವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಗೆ ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳನ್ನು ಹೇಳಿ, ನಮ್ಮ ಅಧ್ಯಕ್ಷರಂತ ಇರ್ಪಣ್ಣ ಬೆಳ್ಳಾರಿ ನೇತೃತ್ವದಲ್ಲಿ ಬರುವಂತಹ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನ ಕೊಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.